ಹಲೋ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಶನಿವಾರದ ಬ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದೆ ಎಲ್ಲನೂ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಇವಾಗ ಎಲ್ಲಿಗೆ ಹೊರಟಿದ್ದೀನಿ ಅಂತ ಅಂದ್ರೆ ಐಬ್ರೋಸ್ಗೆ ಹೋಗೋಣ ಅಂತ ಹೊರಟೆ.
ಗೋವಿಂದ ಗೋವಿಂದ
ನಾಳೆ I think ಒಂದು ಹಬ್ಬಗಳು ಸ್ಟಾರ್ಟ್ ಆಯಿತು, ಪಕ್ಷದ ಹಬ್ಬಗಳು. ನಾಳೆ ಒಂದು ಎರಡು ಮನೇಲಿ ಹಬ್ಬ ಇದೆ. ಸೊ ಎಲ್ಲೆಲ್ಲಿಗೆ ಹೋಗೋದೋ ಏನೇನು ಕತೆನೋ.
ದಬ್ಬಗಳು.
ಸೊ ನಾನ್ ಸ್ಟಾಪ್, ನಾಳೆಯಿಂದ ನಾನ್ ಸ್ಟಾಪ್ ಒಂದು ವಾರ ಕಂಪ್ಲೀಟಾಗಿ ಹಬ್ಬ ಇದೆ. ಸೊ ಅದಾದಮೇಲೆ ನಮ್ಮ ಮನೆದು ಅಂತ ಹೇಳಿದ್ನಲ್ವ, ಎಲ್ಲ ಈ ಸಲ ಗೊತ್ತಿಲ್ಲ ಪಕ್ಷದ ಹಬ್ಬ ಯಾಕೆ ಎಲ್ಲರೂ ಇಷ್ಟು ಬೇಗ ಮಾಡ್ತಿದ್ದಾರೆ ಅಂತಲೇ ಅರ್ಥ ಆಗ್ತಾಯಿಲ್ಲ. ಸುಮಾರಷ್ಟು ಜನ ಅಮಾವಾಸ್ಯೆಗೆ ಮುಂಚೆ ಮಾಡ್ತಾರೆ ಉಪ್ಕಳಣ. ಸೊ ಅಮಾವಾಸ್ಯೆ ಆದಮೇಲೆ ಮಾಡ್ತಿದ್ದವ್ರು ಎಲ್ಲರೂ ಕೂಡ ಅಮಾವಾಸ್ಯೆ ಮುಂಚೆಗೇನೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಗೊತ್ತಿಲ್ಲ ಯಾಕಂತ. ಸೊ ಸುಮಾರಷ್ಟು ಜನ ಫ್ರೆಂಡ್ಸ್ಗಳ ಮನೇಲಿ ನಾಳೆ ಇಬ್ಬರು ಮನೇಲಿದೆ. ಸೊ ನನ್ನ ಫ್ರೆಂಡ್ ಅನಿತಾ ಅಂತ ಇದ್ದಾರಲ್ಲ, ಅವ್ರ ಮನೇಲಿ ಹಬ್ಬ ಇದೆ, ಹೋಗ್ಬೇಕು. ಸೊ ಇನ್ನೊಬ್ಬರು ಹತ್ತಿಕಟ್ಟೆಲಿ ಕಲಾ ಅಂತ ಇದ್ದಾರಲ್ಲ, ಗೊತ್ತಲ್ಲ ನಮ್ಮ ಫ್ರೆಂಡ್, ಅವ್ರ ಮನೆಗೆ ಹೋಗಬೇಕು. ಇನ್ನು ರೋಹಿತ್ ನಾಳೆ ಸಂಜೆ ಬರ್ತಾನೆ. ಇನ್ನು ಸುಮಾರಷ್ಟು ಹಬ್ಬ ಇದೆ. ಮಂಗಳವಾರ ತಂಗಿ ಮನೇಲಿ ಹಬ್ಬ ಇದೆ, ಬುಧವಾರ ಬುಧವಾರ ಒಂದು ಕಡೆ ಹಬ್ಬ ಇದೆ. ಸೊ ನೋಡೋಣ, ಹೋಗ್ತೀವಾ ಇಲ್ವಾ, ಎಲ್ಲೆಲ್ಲಿ ಹೋಗ್ತೀವಿ ಏನು ಎಲ್ಲನೂ ತೋರಿಸ್ತೀನಿ, ವೀಡಿಯೋಸ್ನ ನೋಡ್ತಾ ಇರಿ ಹೀಗೇನೆ. ಸೊ ನಮ್ಮ ಕಡೆ ಎಲ್ಲ ನಾನ್ ವೆಜ್, ಸೊ ಸ್ವೀಟ್ ಇಲ್ಲ. ನಮ್ಮ ಕಡೆ ಎಲ್ಲ ಮಟನ್ನು ಚಿಕನ್ನು ಇದೆ ಪಕ್ಷದ ಹಬ್ಬ ಅಂತ ಬಂದರೆ. ಇವನ್ ನಮ್ಮ ಮನೇಲೂ ಕೂಡ ನಾನ್ ವೆಜ್ಜೇ ನಾವು ಮಾಡೋದು ಪಕ್ಷದ ಹಬ್ಬ ಅಂತ ಬಂದರೆ. ಸುಮಾರಷ್ಟು ಜನ ಮಾಲ್ಟ್ನ ಯಾವ ಟೈಮಲ್ಲಿ ಕುಡಿಬೇಕು ಅಕ್ಕ ಅಥವಾ ಶ್ವೇತಾ, ಮಾಲ್ಟ್ನ ಯಾವ ಟೈಮಲ್ಲಿ ಕುಡಿಬೇಕು ಹೇಳಿ ಮೇಡಮ್ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ಮಾಲ್ಟ್ ಸಾರಿ ಮಾಡೋದು ತೋರಿಸಿಲ್ಲ, ಮರ್ತು ಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಖಂಡಿತ ತೋರಿಸ್ತೀನಿ. ಮಾಲ್ಟ್ನ ನೀವು ಬೆಳಗ್ಗೆ ತಿಂಡಿನ ಸ್ಕಿಪ್ ಮಾಡಿ ಮಾಲ್ಟ್ ಮಾಡ್ಕೊಬೇಕು ಒಂದು ಗ್ಲಾಸ್ ಅಷ್ಟು. ಒಂದೆರಡು ಸ್ಪೂನ್ ಹಾಕಿದ್ರೆ ನಿಮಗೆ ಒಂದೂವರೆ ಸ್ಪೂನ್ ಹಾಕ್ಸ್ ಹಾಕಿದ್ರೆ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಮಾಲ್ಟ್ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಒಂದು ಗ್ಲಾಸ್ ಮಾಡಿಕೊಂಡು ಕುಡಿದ್ರೆ ಆರಾಮಾಗಿ ಹೊಟ್ಟೆ ತುಂಬುತ್ತೆ, ಹಸಿವೆ ಆಗಲ್ಲ ನಿಮಗೆ, ಅಷ್ಟು ಚೆನ್ನಾಗಿ ಹೊಟ್ಟೆ ತುಂಬುತ್ತೆ. ತಿಂಡಿನ ಸ್ಕಿಪ್ ಮಾಡಿ. ಆದಷ್ಟು ನಾನು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ ಅಂತ ಅಂದರೆ ಖಂಡಿತ ಅಂಥವರು ಆಯಿಲ್ ಫುಡ್ಡು, ರೈಸು ಬೆಳಗ್ಗೆ ಹೊತ್ತು ಫಸ್ಟು ರೈಸ್ನ ಕಂಟ್ರೋಲ್ ಮಾಡಿ. ಚಿತ್ರ ಇಂಡಿಯನ್ ಫುಡ್ ಅಂದರೆ ಗೊತ್ತೇ ಇರುತ್ತೆ, ಬೆಳಗ್ಗೆ ಹೊತ್ತು ಕಾರ್ಬ್ಸ್ ಚೆನ್ನಾಗಿ ತಗೊಳ್ಳೋದೇ ಜಾಸ್ತಿ ನಾವುಗಳೆಲ್ಲರೂ. ಚಿತ್ರಾನ್ನ, ಪುಳಿಯೋಗರೆ, ಪಲಾವು, ದೋಸೆ, ಇಡ್ಲಿ, ಈ ಥರದ್ದೆಲ್ಲ ಜಾಸ್ತಿ ರೈಸ್ ಐಟಮೇ ನಾವು ತೊಗೋತೀವಿ. ಸೊ ಇಡ್ಲಿ ದೋಸೆ ಎಲ್ಲ ಓಕೆ, ಒಂದು ಮಟ್ಟಕ್ಕೆ ಕಡಿಮೆ ತೊಗೊಂಡ್ರೆ ನಡೆಯುತ್ತೆ. ರೈಸ್ ಸ್ವಲ್ಪ ಕಡಿಮೆ ತೊಗೋಬೇಕು, ಯಾಕೆಂದರೆ ಇಡ್ಲಿ ದೋಸೆ ಎಲ್ಲ ನಾವು ರುಬ್ಬಿ ಫರ್ಮೆಂಟೇಷನ್ಗೆ ಇಟ್ಟಿರ್ತೀವಿ ನೋಡಿ, ಹಂಗಾಗಿ ಹ್ಞೂ
ಬರೀರಿ ಮಮ್ಮಿ, ಇರ್ಬೈ.
ಹಂಗಾಗಿ ನಡೆದೋಗುತ್ತೆ, ತೊಂದರೆ ಇಲ್ಲ. ಸ್ವಲ್ಪ ಕಡಿಮೆ ತಿಂದರೆ ನಡೀತು. ಸೊ ರೈಸ್ನ ನಾವು ಬೆಳಗ್ಗೆ ಹೊತ್ತು ಮೇಯ್ನಾಗಿ ಕಡಿಮೆ ಮಾಡೋದು. ಸೊ ತಿಂಡಿನ ಸ್ಕಿಪ್ ಮಾಡಿ ಈ ಮಾಲ್ಟ್ನ ಕುಡೀರಿ, ಜೊತೆಗೆ ಎ ಬಿ ಸಿ ಜ್ಯೂಸು, ಸ್ವಲ್ಪ ಎಕ್ಸಸೈಸು, ವಾಕು ಮಾಡೋದ್ರಿಂದ ಸೊ ಮಧ್ಯಾಹ್ನ ಸಮೃದ್ಧವಾಗಿ ಹೊಟ್ಟೆ ತುಂಬ ಮುದ್ದೆ, ಸ್ವಲ್ಪ ರೈಸು ಎಲ್ಲ ಹೊಟ್ಟೆ ತುಂಬ ಊಟ ಮಾಡಿ. ಸೊ ತುಂಬ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ನೈಟು ಕೂಡ ನೀವು ಒಂದು ಗ್ಲಾಸ್ ಮಾಲ್ಟ್ನ ಕುಡಿಬೋದು, ಊಟ ಸ್ಕಿಪ್ ಮಾಡಿ. ಬೆಳಗ್ಗೆ ಒಂದು ಗ್ಲಾಸು, ನೈಟ್ ಒಂದು ಗ್ಲಾಸು ಕುಡಿಬೋದು. ಅಥವಾ ಬೆಳಗ್ಗೆ ಮಾತ್ರ ಕುಡಿತೀನಿ ಅಂದರೆ ತೊಂದರೆ ಇಲ್ಲ, ಬೆಳಗ್ಗೆ ಕೂಡ ಕುಡಿಬಹುದು ತಿಂಡಿನ ಸ್ಕಿಪ್ ಮಾಡಿಬಿಟ್ಟು. ಸೊ ಈ ರೀತಿಯಾಗಿದೆ. ಅಂದರೆ ತುಂಬ ವೆಯ್ಟ್ ಲಾಸ್ ಮಾಡೋ ಅಂಥವ್ರು ಸ್ವಲ್ಪ ಸ್ಟ್ರಿಕ್ಟಾಗಿ ಡಯಟ್ನ ಫಾಲೋ ಮಾಡಿ. ಸೊ ಸುಮಾರಷ್ಟು ಜನ ಕೇಳಿದ್ರಿ ಮಾಲ್ಟ್ನ ಯಾವ ಟೈಮಲ್ಲಿ ಕುಡಿಬೇಕು ಅಂತ, ಸೊ ಹೇಳಿದ್ದೀನಿ. ಇನ್ನು ನನ್ನ ಹೇರ್ಗೆ ಯಾವ ಶಾಂಪು ಹಾಕ್ತೀರಾ ಅಂತ ಕೇಳ್ತಾ ಇದ್ರ. ನನ್ನ ಹೇರ್ಗೆ ನಾನು ಹಿಂದುಲೇಖ ಶಾಂಪನ್ನ ಹಾಕ್ತೀನಿ. ಮೊದಲಿಂದನೂ ನಾನು ನನಗೆ ಅದೇ ಅಭ್ಯಾಸ ಆಗಿದೆ, ಹಿಂದುಲೇಖ ಶಾಂಪು ಹಾಕ್ತೀನಿ. ಇನ್ನು ಇಂದುಲೇಖ ಆಯಿಲೇ ನಾನು ಹಾಕುವಂಥದ್ದು. ತುಂಬ ಹೇರ್ ಫಾಲ್ ಆಗ್ತಿತ್ತು ನೋಡಿ, ಹಂಗಾಗಿ ನಾನು ಇಂದುಲೇಖ ಆಯಿಲೇ ಯೂಸ್ ಮಾಡ್ತೀನಿ. ಇನ್ನು ಈಗ ಉತ್ತಮ ಅಂತಲೇ ಹೇಳ್ಬೋದು. ತುಂಬ ಹೇರ್ ಲಾಸ್ ಆಗಿತ್ತು ಮಧ್ಯದಲ್ಲಿ, ಮತ್ತೆ ಹೇರ್ ಗ್ರೋತ್ ಆಗ್ತಾ ಇದೆ. ಅಂದರೆ ಕರೆಕ್ಟಾದಂಥ ಡಯಟ್ನ ಫಾಲೋ ಮಾಡಬೇಕು. ನಾನು ಎ ಬಿ ಸಿ ಜ್ಯೂಸ್ ನೋಡಿ, ಇವನ್ ಇವತ್ತು ನಾನು ಎ ಬಿ ಸಿ ಜ್ಯೂಸ್ ತೊಗೊಂಡಿದ್ದೀನಿ. ವಾರಕ್ಕೊಂದು ಬಾರಿ, ಎರಡು ಬಾರಿ. ಆಲ್ರೆಡಿ ನನ್ನ ವೀಡಿಯೋನಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಏನೇನೆಲ್ಲ ಹಾಕ್ಕೊಂಡು ಕುಡಿತೀನಿ ಅಂತ. ಆದರೆ ರಾಧಾ ಅವರು ಮೇಡಮ್ ಒಂದು ಇಪ್ಪತ್ತು ನಿಮಿಷ ಬೆಳಗ್ಗೆಯಿಂದ ಫ್ರೆಶ್ ಆಗೋಕ್ಕಾಗಿಲ್ಲ, ಒಂದು ಇಪ್ಪತ್ತು ನಿಮಿಷ ಮನೆ ಹತ್ರ ಹೋಗಿ ಬಂದ್ಬಿಡ್ತೀನಿ, ಒಂದು ಹತ್ತು ಹದಿನೈದು ನಿಮಿಷ ಲೇಟಾಗಿ ಬನ್ನಿ ಅಂತಂದರು. ಸೊ ಶ್ವೇತಾ ಅವ್ರ ಶಾಪ್, ಇನ್ನು ಶ್ವೇತಾ ಅವ್ರ ಶಾಪ್ಗೆ ಹೋಗೋಣ ಅಂತ ಫೋನ್ ಮಾಡಿದ್ರೆ ಅವರು ಮೇಡಮ್ ಇಲ್ಲೆಲ್ಲೋ ಒಂಚೂರು ಊಟಕ್ಕೆ ಬಂದ್ಬಿಟ್ಟಿದ್ದೀನಿ ಶ್ವೇತಾ ಫ್ರೆಂಡ್ ಮನೆಗೆ, ದಯವಿಟ್ಟು ಒಂದು ಇಪ್ಪತ್ತು ನಿಮಿಷ ಲೇಟಾಗಿ ಬಂದ್ರಿದ್ರು. ಇದೇನಪ್ಪ ನನ್ನ ಹೊರಟುಗಳಿಗೇ ಸರಿ ಇಲ್ವಲ್ಲ ಅಂತ ರೆಡಿಯಾಗಿ ನೋಡಿ ಸುಮ್ಮನೆ ಕೂತ್ಕೊಂಡಿದ್ದೀನಿ ಇಲ್ಲಿ. ನೋಡೋಣ, ಇನ್ನೊಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸುಜಿತ್ನ ಯಪ್ಪಾ ದೇವ್ರೆ, ನಾನು ಮಲ್ಗ ಏಯ್ ಈ ಸುಜಿತ್ತು ನಾನು ಮಲ್ಗಿದ್ರೆ ಅಷ್ಟೇ ನನ್ನ ಪಕ್ಕದಲ್ಲಿ ಮಲ್ಗುತ್ತೆ. ಇತ್ತೀಚೆಗೆ ಅವ್ರ ಪಪ್ಪನ ಜೊತೆ ಮಲ್ಗದೆ ಬಿಟ್ಬಿಟ್ಟಿದೆ. ಅಮ್ಮನ ಕಾವು ಅಮ್ಮನ ಕಾವು ಇಟ್ಕೊಂಡು ಮಲ್ಕೊಂಡ್ರೆ ಮಲ್ಕೊಳುತ್ತೆ ಬೆಚ್ಚಗೆ ನೋಡಿ. ನನ್ನ ನಾನು ಇವತ್ತು ರೆಸ್ಟ್ ಮಾಡೋಕ್ಕೆ ಹೋಗಿಲ್ಲ, ನಿದ್ದೆ ಮಾಡೋಕ್ಕೆ ಹೋಗಿಲ್ಲ. ಸೊ ಹಿಂಗೆ ಎಲ್ಲೆಲ್ಲೋ ಹೋಗೋದಿತ್ತು, ನೋಡಿದ್ರೆಲ್ಲ ಡ್ರೆಸ್ ಕಟ್ ಮಾಡಿ ಬೇರೆ ಇಟ್ಟೆ. ಸುಜಿತ್ ಇದ್ರಂತೂ ನಿಜ ಡ್ರೆಸ್ ಹೋಯ್ತು ಅಂತ ಮಾಡಿದ್ದೆ. ಸೊ ಏನೇನೋ ಮಾಡಿ ಗದ್ರಿ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಒಂದು ನೂಲು ಮತ್ತು ಲೈನಿಂಗು ಅದಕ್ಕೆ ಎಲ್ಲನೂ ತೊಗೋಬೇಕು, ನೋಡೋಣ. ಈಗ ಹೋಗಿ ಬರ್ತಾ ಎಲ್ಲ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಥೂ ಸುಜು ಬಟ್ಟೆ ಎಲ್ಲ ನಮ್ಮ ಸುಜು ಮನೇಲಿ ಇದ್ಬಿಟ್ರೆ ಮನೆಯೆಲ್ಲ ತಿಪ್ಪೆ, ಬಟ್ಟೆ ಎಲ್ಲ ಎಷ್ಟು ಸಲ ಬಿಚ್ಚಕ್ಕೆ ಬಿಚ್ಚಿದ್ರು ಅಷ್ಟು ಬಟ್ಟೆ ಗಲೀಜು ಮಾಡ್ಕೊಂತಿರ್ತಾನೆ. ಬೇಡಪ್ಪ ನಮ್ಮ ಸೂಜಿ ಯಾವಾಗಲೂ ನೀರಲ್ಲಿ ಆಡೋದು, ಇದೇ ಆಗೋಗಿದ್ದೆ ನಮ್ಮ ಸುಜಿತ್ತಂತಂತೂ. ಮನೆ ದೇವ್ರಿಗೆ ಹೋಗ್ಬೇಕಾಗಿತ್ತು.
ಪಿತೃಪಕ್ಷ ಇವಾಗ. ಸೊ ತೊಂದರೆ ಇಲ್ಲ, ಮನೆ ದೇವ್ರಿಗೆ ಹೋಗೋಕ್ಕೆ ಯಾವಾಗಾದ್ರೆ ಏನಲ್ವಾ. ಸೊ ನೋಡೋಣ ಯಾವಾಗ ಹೋಗೋದು, ಸೋಮವಾರನೋ ಮಂಗಳವಾರನೋ ಯಾವಾಗಾರ ಹೋಗೋಣ ಅಂತ ಅಂತಿದ್ವಿ, ನೋಡೋಣ. ರೋಹಿತ್ ಕರ್ಕೊಂಡು ಹೋಗ್ಬೇಕು ಅಂತಿದ್ದೀವಿ, ನೋಡೋಣ. I think ಏನಾದರೂ ನಾಳೆ ಬಂದರೆ ಹೋಗೋಣ. ಇನ್ನು ರೋಹಿತ್ ಏನು ಓದ್ತಿದ್ದಾನೆ ಅಂತ ಮತ್ತೆ ಕಮೆಂಟ್ ಮಾಡ್ತಾ ಇದ್ದಾರೆ. ರೋಹಿತ್ತು ಲಾಂಗ್ ನೀಟ್ ತೊಗೊಂಡಿದ್ದಾನೆ, ಅಂದರೆ ಲಾಂಗ್ ಟರ್ಮ್ ನೀಟ್ ತೊಗೊಂಡಿದ್ದಾನೆ. ಇದೊಂದು ಸಲ ಬರಿತೀನಿ ಅಂತ ಅಂದ, ಹಂಗಾಗಿ ಸರಿ ಬರಿಯಪ್ಪ ನಿನ್ನ ಆಸೆ ಯಾಕೆ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಒಂದ್ಸಲ ಬರ್ದಿದ್ದಾನೆ. ಟೆಸ್ಟೆಲ್ಲ ಒಳ್ಳೆ ಒಳ್ಳೊಳ್ಳೆ ಮಾರ್ಕ್ಸ್ ತೆಗಿತಿದ್ದಾನೆ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾನೆ ಟೆಸ್ಟ್ಗಳು. ನೋಡೋಣ ಇದೊಂದು ಸಲ ನೋಡಿ. ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನೋ ನಾವು ಫೋರ್ಸ್ ಹಾಕಿಲ್ಲ. ಸೊ ಮಕ್ಕಳು ಯಾವುದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾರೆ ಅದ್ರ ಬಗ್ಗೆ ಅದ್ರ ಬಗ್ಗೆನೇ ಕಳಿಸೋವಂಥ ಪ್ಲ್ಯಾನು. ಸೊ ನೋಡೋಣ, ಅವ್ನಿಗೆ ಏನಾದರೂ ಮೆಡಿಕಲ್ ಇಂಟ್ರೆಸ್ಟ್ ಇತ್ತು, ಸೀಟ್ ಸಿಗೋವಂಥ ಚಾನ್ಸಸ್ ಇದ್ದರೆ ಅದಕ್ಕೆ ಕಳಿಸ್ತೀವಿ, ಇಲ್ಲ ಅಂತಂದರೆ ಇಂಜಿನಿಯರಿಂಗ್ ಏನಾದ್ರು ಇಷ್ಟ ಇದೆ ಅಂದರೆ ಅದಕ್ಕೆ ಕಳಿಸ್ತೀವಿ. ಸೊ ಇದೊಂದು ಲಾಂಗ್ ಟರ್ಮ್ ತೊಗೋತೀನಿ, ಒಂದು ಸಲ ಟ್ರೈ ಮಾಡ್ತೀನಿ ಅಂತ ಅಂದ, ಹಂಗಾಗಿ ಸರಿನಪ್ಪ ಅಂತ ಹೇಳ್ಬಿಟ್ಟು ಕಳಿಸಿದ್ವಿ. ಸೊ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾ ಇದ್ದೀನಿ. ಟೆಸ್ಟ್ಗಳಲ್ಲಿ ಟೆಸ್ಟ್ಗಳಲ್ಲೆಲ್ಲ ಒಳ್ಳೊಳ್ಳೆ ಮಾರ್ಕ್ಸ್ ಬಂದಿದೆ. ಸೊ ಕೇಳಿದ್ರಿ ದೊಡ್ಡ ಮಗ ಏನು ಮಾಡ್ತಿದ್ದಾನೆ ಅಂತ. ಸೊ
ಇವತ್ತು ಬೆಳಗ್ಗೆಯಿಂದ ಬ್ಲಾಗು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಪೂಜಾ ರೂಮೆಲ್ಲ ಕ್ಲೀನಾಗಿ ಒಂದು ತಕ್ಕ ಮಟ್ಟಿಗೆ ಪೂಜೆಗೆಲ್ಲ ರೆಡಿ ಮಾಡಿ ಇವಾಗ ದೇವರ ಒಂದು ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಇವತ್ತು ಟಿಫನಿಗೂ ಕೂಡ ಜೊತೆಗೆ ನೈವೇದ್ಯಕ್ಕೂ ಕೂಡ ದೇವರ ನೈವೇದ್ಯಕ್ಕೆ ಇಟ್ಟಿದ್ದನ್ನೇ ನಾವು ಟಿಫನಿಗೆ ಬಳಸ್ತೀವಿ. ಸೊ ಇವತ್ತು ಖಾರ ಪೊಂಗಲು, ಸಿಹಿ ಪೊಂಗಲು. ಸೊ ಸಾಮಾನ್ಯವಾಗಿ ಚಿತ್ರಾನ್ನ, ಪಾಯಸ ನಿಮಗೆಲ್ಲ ಗೊತ್ತೇ ಇರುತ್ತೆ, ನಮ್ಮ ಬ್ಲಾಗ್ಗಳನ್ನ ನೋಡ್ತಾ ಇರ್ತೀರ. ಒಂದೊಂದು ದಿವಸ ಅನ್ನ ಸಾಂಬಾರು ಮಾಡ್ತೀನಿ, ಅನ್ನ ಸಾಂಬಾರು ಪಾಯಸ, ಒಂದೊಂದು ದಿವಸ ಚಿತ್ರಾನ್ನ ಪಾಯಸ, ಒಂದು ಒಂದೊಂದು ಸಲ ಕೋಸಂಬರಿ ಪಾಯಸ, ಒಂದೊಂದು ಸಲ ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು, ಈ ರೀತಿಯಾಗಿ ಏನಾಗುತ್ತೆ ಅದನ್ನು ದೇವ್ರ ನೈವೇದ್ಯಕ್ಕೆ ನಮ್ಮ ಯಥಾಶಕ್ತಿ, ಅವತ್ತಿನ ಯಥಾಶಕ್ತಿ ನನಗೆ ಮೈಂಡ್ಗೆ ದೇವರು ಏನನ್ನು ನೈವೇದ್ಯಕ್ಕೆ ಮಾಡಬೇಕು ಅಂತ ಕ ಕೊಡ್ತಾರೋ ಮನಸ್ಸಿಗೆ ಅದನ್ನು ನಾನು ಮಾಡ್ತೀನಿ.
ಮಾಡಬೇಕಿತ್ತು ಪೂಜೆಗೆ ಸಿಹಿ ಪೊಂಗಲ್ಲು ಖಾರ ಪೊಂಗಲ್ ಎರಡೂ ಮಾಡ್ತಾ ಇದ್ದೀನಿ. ನಮ್ಮ ಸುಜಿತ್ಗೆ ಖಾರ ಪೊಂಗಲ್ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವನಿಗೋಸ್ಕರ ಮಾಡ್ತಾ ಇದ್ದೀನಿ. ಪೂಜೆಗೂ ಆಗುತ್ತೆ. ಇನ್ನು ಮೊಳಕೆ ಕಾಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವತ್ತು ರೆಡಿ ತೊಗೊಂಬಂದಿರೋದು ಮೊಳಕೆ ಕಾಳು ಎಲ್ಲ ಮಿಕ್ಸಲ್ಲಿ ಕಟ್ಟಿದ್ದಾರೆ, ಚೆನ್ನಾಗಿದೆ. ಕಡಲೆಕಾಳು, ಹೆಸರು ಕಾಳು ಎಲ್ಲ. ಎಲ್ಲಿ ತಂದಿದ್ದು ಕಿಟ್ಟು ಇದು? ಅದೇ ತಂದಾಗ.
ನಿಜವಾಗ್ಲೂ ಬೆಳಗ್ಗೆ ಹೊತ್ತು ವಾರ ಅಂತಂದರೆ ನನಗೇನೋ ಒಂಥರ ಖುಷಿ, ಅದು ಹೇಳೋಕ್ಕಾಗಲ್ಲ. ಅದು ನನಗೆ ವಾರ ಮಾಡೋದಕ್ಕೆ ಒಂಥರ ಖುಷಿ ನನಗೆ. ಇನ್ನು ಸುಮಾರು ಬಾರಿ ನಾನು ಹೇಳಿದ್ದೀನಿ, ಒಂದು ವಾರ ಅಂತ ಮನೇಲಿ ಬಂದಾಗ ಎಷ್ಟು ಶ್ರದ್ಧಾಭಕ್ತಿಯಿಂದ ಮಾಡ್ತೀವೋ ಅಷ್ಟು ಒಳ್ಳೆಯದು. ಜೊತೆಗೆ ನಾವು ನೈವೇದ್ಯ ಇಲ್ದಲೇ ಯಾವತ್ತೂ ನಾವು ವಾರ ಮಾಡಿಲ್ಲ. ಸೊ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡಿ ದೇವರಿಗೆ ಇಡೋ ಅಂಥದ್ದು. ಸೊ ಪ್ರತಿ ಶನಿವಾರನೂ ಹೀಗೆ ಇರುತ್ತೆ, ಸ್ವಲ್ಪ ರಿಸ್ಕು. ಯಾಕೆ ಅಂತಂದರೆ ಇಲ್ಲಿ ಪೂಜೆಗೆ ನನಗೆ ಯಾರಾದರೂ ಹಣಿ ಮಾಡಿಕೊಡೋರಿಲ್ಲ, ಇತ್ ಇತ್ಲ ಕಡೆ ನನಗೆ ನೈವೇದ್ಯಕ್ಕೂ ಯಾರೂ ಎಲ್ಪ್ ಮಾಡೋರಿಲ್ಲ ಮಾಡೋದಕ್ಕೆ. ಪಾಪ ಮನೆಯವ್ರು ಹಂಗಾರು ಎಲ್ಲ ಹಚ್ಚಿಟ್ಟಿರ್ತಾರೆ. ಸೊ ನಾವು ಬೆಳಗ್ಗೆನೇ ಎದ್ದು, ನಾವು ಹಿಂದಿನ ದಿವಸ ಶುಕ್ರವಾರ ಇರೋದ್ರಿಂದ ನಾವು ಪೂಜಾ ರೂಮೆಲ್ಲ ಮೊದಲೇ ಕ್ಲೀನ್ ಮಾಡಿ ಬಿಡೋದಕ್ಕಾಗಲ್ಲ. ಯಾಕೆಂದರೆ ಶುಕ್ರವಾರ ಮೇಯ್ನಾಗಿ ನಾನು ತುಂಬ ಲಕ್ಷ್ಮೀ ದೇವಿನ ಆರಾಧಿಸ್ತೀನಿ. ಸೊ ಹಾಗಾಗಿ ಶುಕ್ರವಾರ ಯಾವುದೇ ಲಕ್ಷ್ಮೀ ಕಳಶನ ವಿಗ್ರಹಗಳನ್ನ ತೊಳೆಯೋಂಗಿಲ್ಲ. ಹಾಗಾಗಿ ನಾವು ಶನಿವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮಡಿಯಿಂದ ಆವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜಾ ಪಾತ್ರೆಗಳನ್ನ ತೊಳೆದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ತಿಲಕ ಇಡೋದ್ರಿಂದ ಹಿಡಿದು ದೇವ್ರ ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಹೂಗಳನ್ನ ಇಡೋದ್ರಿಂದ ಹಿಡಿದು ಎಲ್ಲನೂ ಆವಾಗ ಮಾಡ್ಕೋಬೇಕು ಬೆಳಗ್ಗೆ ಎದ್ದು. ಜೊತೆಗೆ ಒಂದು ಕಡೆ ಒಂದು ಮಟ್ಟಕ್ಕೆ ದೇವ್ರ ಮನೇನ ರೆಡಿ ಮಾಡಿ ಇಟ್ಬಿಡ್ತೀನಿ, ಅಂದರೆ ರೆಡಿ ಮಾಡಿ ಬಂದುಬಿಡ್ತೀನಿ. ಆಮೇಲೆ ಬಂದು ನೈವೇದ್ಯಕ್ಕೆ ರೆಡಿ ಮಾಡ್ಕೋತೀನಿ. ಸೊ ದೇವ್ರ ಪಾತ್ರೆನೂ ನಾನೇ ತೊಳಿಬೇಕು, ಅಡುಗೆನೂ ನಾನೇ ಮಾಡಬೇಕು, ತಿಂಡಿ ಕೂಡ ನಾನೇ ಮಾಡಬೇಕು, ಜೊತೆಗೆ ದೇವ್ರನ್ನ ದೇವ್ರ ಮನೆ ಅಲಂಕಾರ ಕೂಡ ನಾನೇ ಮಾಡಬೇಕು. ನನಗೆ ಹಾಗೆ ಹೀಗೆ ಹೆಂಗೆಂಗೋ ಮಾಡಿದ್ರೆ ದೇವ್ರ ಮನೆ ಅಲಂಕಾರ ನನಗಿಷ್ಟ ಆಗಲ್ಲ. ನನಗೆ ನಿಧಾನ ಆದರೂ ಪರವಾಗಿಲ್ಲ, ದೇವ್ರ ಅಲಂಕಾರ ತುಂಬ ನೀಟಾಗಿ ಚೆನ್ನಾಗಿ ಮಾಡಬೇಕು, ಮನ್ಸಿಗೆ ತೃಪ್ತಿ ಆಗಬೇಕು. ಮೇಯ್ನಾಗಿ ದೇವ್ರ ಪೂಜೆ ಮಾಡಬೇಕಾದ್ರೆ ನೆಮ್ಮದಿ ಅನ್ನಿಸ್ಬೇಕು. ಸೊ ಇದು ಮಾಡಿಲ್ಲ ಅದು ಮಾಡಿಲ್ಲ ಅಂತ ಅನ್ನಿಸ್ಬಾರ್ದು ನೋಡಿ. ಸೊ ಎಲ್ಲ ನೋಡಿ ರೆಡಿ ಮಾಡಿದ್ದೀನಿ, ಇನ್ನೂ ದೀಪ ಹಚ್ಚಿಲ್ಲ. ಸೊ ಕನಕಾಂಬ್ರ, ಮಲ್ಲೆ ಹೂವು, ಸೇವಂತಿಗೆ ತಂದಿದ್ದರು ಇವತ್ತು. ಸೊ ಅದ್ರ ಜೊತೆಗೆ ನಮ್ಮ ಗಾರ್ಡನಲ್ಲಿ ಬಿಟ್ಟಿರೋಂಥ ಹೂಗಳು ನೋಡಿ, ಅಲಂಕಾರ ಎಲ್ಲ ಈ ರೀತಿಯಾಗಿ ಮಾಡಿದ್ದೀನಿ. ಸೊ ಎಲ್ಲನೂ ಕೂಡ ನೀಟಾಗಿ ಕ್ಲೀನಾಗಿ ಜೋಡಿಸ್ಕೊಂಡಿದ್ದೀನಿ. ಮತ್ತು ರಂಗೋಲಿ ಒಂದು ಹಾಕಬೇಕಿತ್ತು, ಇನ್ನು ಧೂಪದ ಬತ್ತಿ ಒಂದು ರೆಡಿ ಮಾಡ್ಕೊಬೇಕಿತ್ತು. ಸೊ ರಂಗೋಲಿ ಹಾಕಬೇಕು, ಧೂಪದ ಬತ್ತಿ ರೆಡಿ ಮಾಡ್ಕೋಬೇಕು, ತುಳಸಿ ಗಿಡಕ್ಕೆ ಇನ್ನೂ ದೀಪ ಹಚ್ಚಬೇಕು, ಭಾಳಷ್ಟಿದೆ ಇನ್ನೂ ಕೆಲಸ. ಸೊ ತುಳಸಿ ಗಿಡಕ್ಕೂ ಕೂಡ ದೀಪ ಹಚ್ಚಿ, ಮೊದಲು ನಾನು ತುಳಸಿ ಗಿಡಕ್ಕೆ ದೀಪ ಹಚ್ಚಿನೇ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡೋದು. ಸೊ ಇವತ್ತು ಸ್ವಲ್ಪ ಲೇಟೇನೆ ಪೂಜೆ. ಸುಜಿತ್ಗೆ ಸೆಕೆಂಡ್ ಸ್ಯಾಟರ್ಡೆ ಅಂತ ರಜಾ ಇತ್ತು ನೋಡಿ, ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಇವತ್ತು ಪೂಜೆ ಆಗಲಿಲ್ಲ. ಒಂದು ಎಂಟು ಗಂಟೆಗೆ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ಇರೋದನ್ನು ಹೇಳ್ತೀನಿ, ಯಾವಾಗೋ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದೆ ಇವತ್ತು ಪೂಜೆ ಅಂತ ಹೇಳೋದಕ್ಕೆ ಹೋಗಲ್ಲ. ನಾನು ಇರೋದನ್ನೇ ಎಲ್ಲದನ್ನೂ ಅಷ್ಟೇ ಫ್ರ್ಯಾಂಕಾಗಿ ಏನು ಹೇಳ್ಬೇಕು ಅದನ್ನೇ ಹೇಳೋದು. ಇವತ್ತು ನಾಲ್ಕು ಮುಕ್ಕಾಲು ಇದ್ದಾಗ ಹತ್ತತ್ರ ಐದು ಗಂಟೆ. ಸೊ ನಿಮ್ಗೆ ಗೊತ್ತೇ ಇದೆ ಎಲ್ಲ ಎಷ್ಟು ಪ್ರೊಸೀಜರ್ ಇರುತ್ತೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಮಾಡೋದು ಅಂತ. ಸೊ ಹಾಗಾಗಿ ಇಲ್ಲಿ ನಾನು ದೇವ್ರ ನಾಮನ ಆಡ್ತಾ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನೈವೇದ್ಯ ಎಲ್ಲ ರೆಡಿ ಆಗೋಷ್ಟರಲ್ಲಿ ಎಂಟು ಗಂಟೆ ಆಯಿತು ಇವತ್ತು. ಸೊ ಇವತ್ತು ಮೊಳಕೆ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋಣ ಅಂತ ಅದು ಕೂಡ ಒಂದು ಕಡೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಒಂದು ನೈವೇದ್ಯ ಅಂತ ಬಂದಮೇಲೆ ಎಲ್ಲನೂ ಮಾಡ್ಕೋಬೇಕು. ತೆಂಗಿನಕಾಯಿ ತುರಿಯೋದ್ರಿಂದ ಹಿಡಿದು ಎಲ್ಲನೂ ಮಾಡ್ಕೊಬೇಕು ನೋಡಿ. ಸೊ ಪೂಜಾ ಪಾತ್ರೆಗಳೆಲ್ಲ ಹೆಂಗೆ ತೊಳೆದಿರ್ಬೇಕು ಅಂದರೆ ನನಗೆ ಪಳ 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 ಅಂತ ಇರಬೇಕು, ಆ ರೀತಿಯಾಗಿ ತೊಳೆದಿರಬೇಕು. ಸೊ ಮನೆಯವ್ರು ತೊಳ್ಕೊಟ್ರೆ ನಾನು ಒಪ್ಪಲ್ಲ. ಪೂಜೆ ವಿಚಾರದಲ್ಲಿ ಮಾತ್ರ ಯಾರೇ ಏನೇ ಮಾಡಿದ್ರು ನಾನು ಒಪ್ಪಲ್ಲ, ಅದು ನಾನೇ ಮಾಡಬೇಕು. ಸೊ ನನಗೆ ಅದೊಂಥರ ಶ್ರದ್ಧಾ ಭಕ್ತಿ ಅಂತಲೇ ಹೇಳ್ಬೋದು. ಪೂಜೆ ಪಾತ್ರೆ ಎಲ್ಲ ಒಂದೊಂದು ಸಲ ಹೆಂಗೆ ತೊಳೆದಿರ್ತಾರೆ ಅಂದರೆ ನಮ್ಮ ಮನೆಯವರು ಒಂದು ಸಲವಾಗಿ ಎಲ್ಲ ಕಪ್ಪು ಕಪ್ಪಗೆ ಹಂಗೆ ಇರುತ್ತೆ, ಅಥವಾ ತೊಳೆದ್ರೆ ಇನ್ನು ನೆಕ್ಸ್ಟ್ ಡೇನೇ ಎಲ್ಲ ಕಪ್ಪಗಾಗ್ಬಿಡುತ್ತೆ, ಹಂಗೆ ತೊಳೆದಿರ್ತಾರೆ. ಸೊ ಅದು ನನಗೆ ಇಷ್ಟ ಆಗಲ್ಲ. ನಾನೇನಾದ್ರು ವಾಶ್ ಮಾಡಿದ್ರೆ ಪೂಜಾ ಪಾತ್ರೆಗಳು ನೆಕ್ಸ್ಟ್ ವೀಕ್ವರೆಗೂ ಹಾಗೆ ಪಳ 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 ಅಂತ ಅಂತ ಇರುತ್ತೆ. ಸೊ ಅಷ್ಟು ನೀಟಾಗಿ ತೊಳೆದಿದ್ದೀನಿ, ತೊಳಿತೀನಿ ನಾನು. ಮೇಯ್ನಾಗಿ ಏನು ಅಂತಂದರೆ ನಮ್ಮ ಮನೇಲಿ ಪೂಜಾ ಪಾತ್ರೆಗಳು ಸ್ವಲ್ಪ ಜಾಸ್ತಿ, ವಿಗ್ರಹಗಳು, ಆಮೇಲೆ ಈ ದೀಪ ಅದು ಇದು ಎಲ್ಲ ಒಂದಷ್ಟು ಇಟ್ಕೊಂಡಿದ್ದೀನಿ, ಲಕ್ಷ್ಮೀ ಸೇರು ಈ ಥರದ್ದೆಲ್ಲ. ಸೊ ಹಾಗಾಗಿ ಸ್ವಲ್ಪ ತೊಳೆಯೋದು ಸ್ವಲ್ಪ ಕಷ್ಟ. ಎಲ್ಲ ಚಿಕ್ಕ ಚಿಕ್ಕ ವಿಗ್ರಹಗಳು ನೋಡಿ. ಸೊ ಮನೆಯಲ್ಲಿ ಬಿಳಿ ಸಾಸಿವೆ ಕೂಡ ಖಾಲಿಯಾಗಿತ್ತು, ಹೇಳಿದ್ದೆ. ಪಾಪ ನಮ್ಮ ಮನೆಯವರು ಬತ್ತಿ, ಬಿಳಿ ಸಾಸಿವೆ ಎಲ್ಲ ತಂದಿಟ್ಟಿದ್ದಾರೆ. ಇನ್ನು ತುಪ್ಪದ ಬತ್ತಿ ಒಂದು ಬಾಕ್ಸಲ್ಲಿ ಮಾಡಿಟ್ಕೊಂಡಿದ್ದೀನಿ. ಅದು ರಾಯರಿಗೆ ಪ್ರತಿ ಗುರುವಾರ ಹಚ್ಚೋದಕ್ಕೆ, ಮತ್ತು ಶುಕ್ರವಾರ ಹಚ್ಚೋದಕ್ಕೆ, ಮತ್ತು ಈ ಸಂಕಷ್ಟಹರ ಚತುರ್ಥಿ ಇದೆಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ತುಪ್ಪದ ಬತ್ತಿನೇ ಹಾಕೋದು. ಇನ್ನು ಮಾಮೂಲಿ ಪೂಜೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಈ ಪೂಜಾ ಆಯಿಲ್ ಬರುತ್ತೆ ನೋಡಿ, ಐದು ಥರದ್ದು ತುಂಬ ಪರಿಮಳ ಇರೋ ಅಂಥದ್ದು, ಐದು ಥರದ್ದು ಎಣ್ಣೆ ಹಾಕಿ ಮಾಡಿರ್ತಾರೆ ನೋಡಿ, ಅದು ನನಗೆ ಆ ನೇಮೆ ಬಾಯಿಗೆ ಬರ್ತಾಯಿಲ್ಲ ನೋಡಿ. ಸೊ ಅದನ್ನು ಒಂದಷ್ಟು ಬತ್ತಿಗಳು ಮಾಡಿಟ್ಕೊಂಡಿದ್ದೀನಿ.
ಕೋಲಾಹಲಾಯ ಸಚ್ಚಿದಾನಂದ ವಿಗ್ರಹಾಯ ನಾರಾಯಣ ಸಮರ್ಪಿತಾಯ ಲಕ್ಷ್ಮೀನಾರಾಯಣಾಯ ಮಹೋತ್ಸವಾಯ ಮಹಾತೇಜಸೇ ಮಹಾಬಾಹುಪ್ರಿಯಾಯ ಓಂ ನಮೋ ಗರುಡಧ್ವಜಾಯ ನಮಃ. ಓಂ ನಮೋ ಗರುಡವಾಹನಾಯ ವಿಷ್ಣುರೂಪಾಯ ವಾಸಸ್ಥಾಯ ವಿಷ್ಣುವೇ ನಮೋ ವೈಭ್ಯಂ ವಾಸಿಷ್ಠಾಯ ನಮೋ ನಮಃ. ವಿಸ್ತಾರಸುಧಾಯ ನಿತ್ಯಾಯ ಪರಮಾತ್ಮನೆ ಪದ್ಮೈಕರೂಪರೂಪಾಯ ವಿಷ್ಣುವೇ ಪ್ರಭು ವಿಷ್ಣುವೇ. ಯಸ್ಯ ಸ್ಮರಣಮಾತ್ರೇಣ ಜನ್ಮ ಸಂಸಾರ ಬಂಧನಾತ್ ವಿಮೋಚತಾಯ ವಿಷ್ಣುವೇ ಪ್ರಭು ವಿಷ್ಣುವೇ ನಮಃ. ಸಮಸ್ತಭೂತಾನ ಅಧಿಭೂತಾಯ ಭೂತು ಅನೇಕ ರೂಪರೂಪಾಯ ವಿಷ್ಣುವೇ ಪ್ರಭು ವಿಷ್ಣುವೇ. ಜ್ವಲಂತೋ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯು ನಮಾಮ್ಯಹಂ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಆದರೆ ಹಿಂಗೆ ಆಗಬೇಕು ಪೂಜೆ ನೆಮ್ಮದಿಯಾಗಿ ಅಂತ ಅನಿಸುತ್ತೆ ವಾರ ಆದಮೇಲೆ. ಸೊ ನೋಡಿ ಇವಾಗ ರ ಪುಟ್ಟ ಪುಟ್ಟ ರಂಗೋಲಿ ಹಾಕಿ ದೇವರ ಅಲಂಕಾರ ಎಲ್ಲ ಮಾಡಿ, ಸಿಹಿ ಪೊಂಗಲು, ಖಾರ ಪೊಂಗಲು, ಅದ್ರ ಜೊತೆಗೆ ಬಾಳೆಹಣ್ಣು ಎಲ್ಲ ನೈವೇದ್ಯಕ್ಕಿಟ್ಟು ಪೂಜೆ, ಮಹಾಮಂಗಳಾರತಿ, ಎಲ್ಲನೂ ಕೂಡ ಇವತ್ತು ಶನಿವಾರದ ಪೂಜೆಗಾಯಿತು. ಈಗ ನಮ್ಮ ಸೂಜಮ್ಮನ ನೋಡಿ ಕ್ಯಾಮ್ರಾ ಆನ್ ಮಾಡ್ತಿದ್ದಂಗೆ ಮುದ್ದು ಬಂಗಾರಿ ಮೂರು ನಾಮ ಇಟ್ಕೊಂಡು ನರಸಿಂಹನ ಕರೆದಿದ್ದೇ ಕರೆದಿದ್ದು ನಮ್ಮ ಸುಜಿತ್ ಅಂತೂ. ಮಕ್ಕಳು ಹೇಗೆ ಗೊತ್ತಾ ಸ್ನೇಹಿತರೆ, ಮನೇಲಿ ಏನನ್ನ ತಾಯಿದಿರು ಫಾಲೋ ಮಾಡ್ತಾ ಇರ್ತಾರೆ ಮನೇಲಿ ದೊಡ್ಡವರು, ಅದನ್ನೇ ಫಾಲೋ ಮಾಡೋದು
ಇಂದ
ಗೋವಿಂದ
ಹಾ, ಇನ್ನೊಂದ್ಸಲ ಹೇಳು.
ಜಾಸ್ತಿ ಮಕ್ಕಳು.
ನರಸಿಂಹ ಗೋವಿಂದ.
ಮುಂದಿನ ದಿನಗಳಲ್ಲಿ ರೋಹಿತ್ ಇಲ್ಲ ಅನ್ನೋ ಕೊರಗಿಲ್ಲ, ಯಾಕೆಂದ್ರೆ ಅವನು ಓದೋಕೆ ಹೋಗಿದ್ದಾನಲ್ವ. ನಮ್ಮ ಸೂಜಮ್ಮನೇ ವಾರ ಮಾಡೋಕ್ಕೆ ರೆಡಿ ಆಗಿಬಿಡ್ತಾನೆ, ಐದುವರೆಗೆ ಎದ್ಬಿಡ್ತಾನೆ. ಸೊ ಅವನಿಗೂ ಅಷ್ಟೇ ದೇವರು ಪೂಜೆ ಇದನ್ನೆಲ್ಲ ನಾನು ಮಾಡೋದನ್ನ ನೋಡ್ತಾ ಇರ್ತಾನೆ ನೋಡಿ, ಅವನಿಗೂ ಕೂಡ ಅಷ್ಟೇ ಶ್ರದ್ಧಾ ಭಕ್ತಿ, ದೇವ್ರ ನಾಮಗಳನ್ನ ಹಾಡೋದು, ಶ್ಲೋಕಗಳನ್ನ ಹೇಳೋದು ಎಲ್ಲ ಕಲ್ತ್ಕೊಂಡ್ಬಿಟ್ಟಿದೆ. ಸೊ ಬೆಳಗಿನ ಪೂಜೆ ಆಯಿತು, ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಶನಿದೇವ್ರ ದೇವಸ್ಥಾನಕ್ಕೆ ಹೋಗಿ ಸುಜಿತ್ತು ನಾನು ಬಂದು ಎಳ್ಳುಬತ್ತಿ ಹಚ್ಚಿ ಬಂದ್ವಿ. ಇನ್ನು ಮಧ್ಯಾಹ್ನದ ಊಟ ಬಿಸಿ ಬಿಸಿ ಮೊಳಕೆ ಹುರುಳಿಕಾಳು ಸಾಂಬಾರು, ಮುದ್ದೆ, ಕಾಳು ನೋಡ್ತಾ ಇದ್ದೀರಲ್ಲ, ಬಾಯಲ್ಲಿ ಯಾರ್ಯಾರಿಗೆ ನೀರು ಬರ್ತಾ ಇದೆ ಕಮೆಂಟ್ ಮಾಡಿ.
ನೋಡಿ ಸುಜಮ್ಮನ್ ನೋಡಿ ಜೋಕಾಲಿ ಆಡ್ತಾ ಇದ್ದಾನೆ ನೋಡಿ. ಜೋಗಾಲಿ ತಗೊಂಬನ್ನಿ, ಜೋಗಾಲಿ ತಗೊಬನ್ನಿ. ಸೊ ಇದನ್ನ ತಂದು ನೇತಾಕೋ ಅಷ್ಟರಲ್ಲಿ ನನಗೆ ಸುಸ್ತೇ ಆಗೋಯ್ತು ಅವತ್ತಂತೂ, ಯಾಕಪ್ಪ ಬೇಕಿತ್ತು ಇದು ಅಂತ. ನೋಡಿ ಚೆನ್ನಾಗಿದ್ಯಾ?
ಸೂಪರ್ ಪ್ಯಾಂಟ್ ಹೊಡ್ತಾಡಿ.
ಹ್ಞೂ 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 ಹ್ಞೂ
ಹಾಕಿದ್ದ ಹಾಕಿದ್ದ ಹಾಕಿದ್ದೀರಾ?
ನಿಂಗೆ ಬೇಕು ಅಂದಲ್ಲಮ್ಮ, ಕಿತ್ತೋಗಿತ್ತಲ್ಲ ಅದಕ್ಕೆ ಎಷ್ಟು ಇದನ್ನು ತಗೊಂಬಂದ್ವಿ. ಪಾಚಿ ಹ್ಞೂ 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 ನೋಡಿ ಸೂಜಿ ನೋಡಿ,
ಇನ್ನೊಂದಲ್ಲ ಯಾರು?
ನೋಡ್ರಾ ಸೂಜಮ್ಮ?
ಕೈ ಚುಪ್ಪು ಕೈ ಚುಪ್ಪು ಕೈ ಚುಪ್ಪು ಕೈ ಚುಪ್ಪು ಕೈ ಚುಪ್ಪು ಬನ್ನಿ, ಒಂದು ಕೈ ಚುಪ್ಪು ಕೊಡಿ, ದುಡ್ಡು ಕೊಡ್ತೀವಿ. ಕೈ ಚುಪ್ಪು ಕೈ ಚುಪ್ಪು ಕೈ ಚುಪ್ಪು ಕೈ ಚುಪ್ಪು. ಚೆನ್ನಾಗಿದೆ ಈಗ, ಸರಿಗಿದೆ ಅಜ್ಜಿ ತರ.
ಇನ್ನು ಇನ್ನೂ ಒಂದು ಡ್ರೆಸ್ ಇದೆ, ಎರಡು ಡ್ರೆಸ್ಸು, ಅದನ್ನು ಸ್ಟಿಚ್ ಮಾಡಬೇಕು. ಭಗವಂತ ಸುಜಿತ್ ಸುಜಿತನ್ನ ಇಟ್ಕೊಂಡು ನಿಜ ಈ ಡ್ರೆಸ್ ಕತೆ ಏನಾಗುತ್ತೋ ಗೊತ್ತಿಲ್ಲ. ಏನೇನೋ ಪ್ರಯತ್ನ ಮಾಡಿದೆ ಮಲಗ್ಸೋಕ್ಕೆ, ಮಲಗದೇ ಇಲ್ಲ, ನಿದ್ದೆನೇ ಬರ್ತಾ ಇಲ್ಲ ಸುಜಿತ್ಗೆ. ಇವತ್ತು ಬೇರೆ ಸೆಕೆಂಡ್ ಸ್ಯಾಟರ್ಡೇ ರಜಾ. ಸೊ ನೋಡೋಣ, ದೇವ್ರ ಮೇಲೆ ಭಾರ ಹಾಕಿ ಒಂದು ಡ್ರೆಸ್ ಕಟ್ ಮಾಡೋಣ ಅಂತ ಬಂದು ಕೂತಿದ್ದೀನಿ. ನೋಡಿ, ಆಲೆ ಟೇಪು ಎಗರೋಯ್ತು, ಸ್ಕೇಲು ಎಗರೋಯ್ತು. ಈ ಮಾರ್ಕ್ ಮಾಡೋ ಅಂಥದ್ದನ್ನು ಏನು ಈ ಇಟ್ಕೊಂಡಿರ್ತೀನಿ, ಮಾರ್ಕಿಂಗ್ ಪೀಸ್ ಅಂತೀವಿ ನೋಡಿ ನಾವು ಅದನ್ನು, ಅದನ್ನು ಇಟ್ಕೊಂಡಿದ್ವಿ. ಅದೆಲ್ಲ ನೋಡಿ ಕೈಯಲ್ಲಿ ಏನು ನೋಡ್ತಾ ಇದ್ದೀರಾ ಅಷ್ಟೇ ಇರೋದು, ಎಲ್ಲ ಚಿಂದಿ ಚಿತ್ರಾನ್ನ ಮಾಡಿ ಗೋಡೆಗೆಲ್ಲ ಬರೆದು ಎಲ್ಲೆಲ್ಲಿ ಜಾಗ ಸಿಗುತ್ತೆ ಎಲ್ಲ ಬರೆದು ಬಿಟ್ಟಿರ್ತಾನೆ ಸುಜಿತ್ತು. ಸೊ ಏನು ತೀಟೆ ಅಂತಂದರೆ, ಹಿಂಗೆ ಬಟ್ಟೆ ಹಾಕ್ಕೊಂಡಿರ್ತೀನಿ ನೋಡಿ, ಸುಮ್ಮನೆ ಹಿಂಗೆ ಹೋಗ್ತಾ ಇರ್ತಾನೆ, ಏನೂ ಗೊತ್ತಿಲ್ವೇನೋ ಅನ್ನೋ ಥರ ಸೂಜಮ್ಮ. ಹಿಂಗೆ ಫಟ್ ಅಂತ ಬ ಕತ್ರಿ ಹಾಕ್ತಿದ್ದಂಗೆ ಭಟ್ ಬಟ್ಟೆ ಫಟ್ ಅಂತ ಎಳ್ದೊಡೋಗ್ಬಿಡ್ತಾನೆ, ಬಟ್ಟೆ ಅಲ್ಲಿಗೆ ಕಟ್ಟಾಗುತ್ತೆ. ಸೊ ನನ್ನ ಕಣ್ಣೆಲ್ಲ ಬಟ್ಟೆ ಮೇಲ್ಕಿಂತ ಸುಜಿತನ ಕಾಲ ಮೇಲೆ ಕೈ ಮೇಲೆ ಇರುತ್ತೆ, ಎಲ್ಲಿ ಬಟ್ಟೆ ಎಳೆದು ಬಿಡ್ತಾನೋ ಅಂತ. ಸೊ ನನಗೆ ಹೆಂಗೆ ಅಂದರೆ, ನಾನೇನಾದರೂ ಅವತ್ತು ಅಂದ್ಕೊಂಡೆ ಅಂದರೆ ಆ ಕೆಲಸ ಮುಗಿಸ್ಬಿಡ್ಬೇಕು, ಏನಾದರೂ ಆಯಿತು. ಈ ಒಂಥರ ಹಠಮಾರಿ ಅಂತಾರೆ ನೋಡಿ, ಆ ಥರ ಆ ಕೆಲಸ ಅವತ್ತು ಮುಗಿಸ್ಬಿಡ್ಬೇಕು. ಹಾಗೆ ಇವತ್ತು ಕಟ್ ಮಾಡಿಬಿಡೋಣ, ಹೆಂಗೂ ಸುಜಿತ್ ಮಲ್ಗಕ್ಕೆ ಬಿಡ್ತಾ ಇಲ್ಲ ನನಗೆ. ಮಲಗೋಣ ಅಂತ ಹೋದೆ, ಮಲ್ಗಕ್ಕೆ ಬಿಡಲಿಲ್ಲ. ಅಂತೂ ಇಂತೂ ಬಟ್ಟೆನ ಕಟ್ ಮಾಡಿ, ಅಂದರೆ ಡ್ರೆಸ್ ಪೀಸ್ನ ಕಟ್ ಮಾಡಿ ಇಟ್ಟು, ಒಂದೇ ಒಂದನ್ನು ಕಟ್ ಮಾಡಿ ಇಟ್ಟು ಇನ್ನು ಶ್ವೇತಾ ಅವ್ರ ಶಾಪ್ ಕಡೆ ಬಂದೆ. ಆ್ಯಕ್ಚುಲಾಗಿ ನಾನು ಬಂದಿದ್ದು ಐಬ್ರೋಗೆ ಅಂತ. ಆ ಶ್ವೇತಾ ಹೊಸ ಹೊಸ ಡ್ರೆಸ್ ಬಂದಿದೆ, ಬನ್ನಿ ಶ್ವೇತಾ ಹಂಗೆ ನೋಡ್ಕೊಂಡೋಗಿ ಅಂದರು. ಸೊ ನಮ್ಮ ಒಂದು ಪ್ರೀತಿಯ ವ್ಯೂವರ್ಸ್ಗೆ ಒಂದು ಅಪ್ಡೇಟ್ ಕೊಟ್ಟಂಗೆ ಆಗುತ್ತೆ ಅಂತ ಬನ್ನಿ ಹೋಗೋಣ ಅಂತ ಬಂದೆ ಇವಾಗ ನಿಮಗೋಸ್ಕರ. ಸೊ ಹೊಸ ಹೊಸ ವೆಸ್ಟರ್ನ್ ಟಾಪ್ಸ್ ಜೊತೆಗೆ ಕಾಟನ್ ಡ್ರೆಸ್ಗಳೆಲ್ಲ ಯಾರೆಲ್ಲ ಲೈಕ್ ಮಾಡ್ತೀರಾ ಅವ್ರಿಗೋಸ್ಕರ ಹೊಸ ಹೊಸ ಕಾಟನ್ ಡ್ರೆಸ್ಗಳನ್ನ ತಂದಿದ್ದಾರೆ. ಸೊ ಸುಮಾರಷ್ಟು ಜನ ನನ್ನ ಬ್ಲ್ಯಾಕ್ ಡ್ರೆಸ್ನ ಕೇಳ್ತಾ ಇದ್ರಿ. ಸೊ ಒಂದು ಸಲ ಬಂದಂತಹ ಪ್ಯಾಟ್ರನ್ನು ಮತ್ತೊಮ್ಮೆ ಬರಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಯಾಕೆ ಅಂತಂದರೆ ನಾನು ಸುಮಾರು ಸಲ ಕೇಳಿದೆ ಅದನ್ನು ತರಿಸೋದಕ್ಕೆ ನಿಮಗೋಸ್ಕರ, ಆದರೆ ಆ ಪ್ಯಾಟ್ರನ್ನು ಮತ್ತೆ ಸಿಕ್ಕಿಲ್ಲ. ಹೊಸ ಹೊಸ ಪ್ಯಾಟ್ರನ್ ಬಂದಿದೆ. ಸೊ ಇದೆಲ್ಲವೂ ಕೂಡ ವೆಸ್ಟರ್ನ್ ಟಾಪ್ಸ್ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ತುಂಬ ಏನು ವೀಡಿಯೋ ತೊಗೊಂಡಿಲ್ಲ, ನಿಮಗೊಂದು ಇನ್ಫಾರ್ಮೇಷನ್ಗೋಸ್ಕರ ಒಂದೇ ಒಂದು ಎರಡು ನಿಮಿಷ ಮೂರು ನಿಮಿಷದ ವೀಡಿಯೋಸ್ನ ತೊಗೊಂಬಂದಿದ್ದೀನಿ. ನೋಡಿ ಎಷ್ಟು ಚೆಂದ ಇದೆ ಇದೆಲ್ಲ ಟಾಪ್ಸ್. ಇದೆಲ್ಲ ನಿಮಗೆ ಎಂಟುನೂರೈವತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ನಿಮಗೆ ಒಂದು ಬಜೆಟಲ್ಲಿ ಹೇಳಿದ್ರೆ, ಕೇ ಹೇಳಿದ್ನಲ್ಲ, ಅಲ್ಲಿ ಹೋಗಿ ನೀವು ವಿಚಾರಿಸಿ ಜಾಸ್ತಿ ತೊಗೊಂಡಾಗ ಒಂದು ಬಜೆಟಲ್ಲಿ ಹಾಕ್ಕೊಡ್ತಾರೆ. ಈ ಸಲ ಅಂತೂ ವೆಸ್ಟರ್ನ್ ಟಾಪ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಒಂದು ಸಲ ಹೋಗಿ ವಿಸಿಟ್ ಮಾಡಿ, ಸುಮಾರಷ್ಟು ಜನ ಹೋಗ್ತಾ ಇದ್ದೀರಾ. ಸೊ ಒಂದಷ್ಟು ಬಟ್ಟೆಗಳನ್ನ ಖರೀದಿ ಮಾಡಿದ್ದೀರಾ. ಸೊ ನಿಮ್ಗೊಂದು ಅಪ್ಡೇಟ್ ಕೊಟ್ಟಿದ್ದೀನಿ, ಯಾರಿಗೆಲ್ಲ ಹೊಸ ಹೊಸ ಡ್ರೆಸ್ಗಳು ಬೇಕು ಶ್ವೇತಾ ಅವ್ರ ಶಾಪ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಂಬರ್ ಕೂಡ ನಾನು ಹಾಕಿರ್ತೀನಿ, ಬೇಕಿದ್ರೆ ಚೆಕ್ ಮಾಡಿ. ಕೆಲವೊಂದು ಸಲ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡೋದನ್ನು ಮರೆತು ಬಿಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ ಒಂದೊಂದು ಸಲ ನಂಬರು. ಸೊ ನೀವು ಹೇಳಿದಾಗ ನಾನು ಮಿಸ್ ಮಾಡಿದೆ ಹಾಕ್ತೀನಿ. ಸೊ ಚೆಕ್ ಮಾಡಿ ಹಾಕಿರ್ತೀನಿ. ನೋಡಿ ಎಲ್ಲವೂ ಕೂಡ ಹೊಸ ಹೊಸ ಟಾಪ್ಸ್, ವೆಸ್ಟರ್ನ್ ಟಾಪ್ಸ್ ಜೊತೆಗೆ ಜೀನ್ಸ್ ಟಾಪ್ಸು ಮತ್ತು ಜೊತೆಗೆ three piece set, two piece set, cotton ಎಲ್ಲ ಡ್ರೆಸ್ಗಳು ಬಂದಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಜೊತೆಗೆ ಎಲ್ಲ ಕಲರ್ಸು ಎಲ್ಲ ಸೈಜಲ್ಲೂ ಕೂಡ ಅವೈಲಬಲ್ ಇದೆ. ಯಾರಿಗಾದರೂ ಬೇಕಿದ್ದರೆ ಖಂಡಿತ ಕಾಲ್ ಮಾಡಿಕೊಂಡು ಶ್ವೇತಾ ಅವರು ಇದ್ದಂಥ ಟೈಮಲ್ಲಿ ಹೋಗಿ ಒಳ್ಳೊಳ್ಳೆ ಡ್ರೆಸ್ಗಳು ಸಿಗುತ್ತೆ. ಸೊ ಇವತ್ತು ತಂದಂಥ ವೀಡಿಯೋ ಇಷ್ಟೇ. ಸೊ ತುಂಬ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ ಅವ್ರ ಶಾಪಲ್ಲಿ, ಏಕೆಂದರೆ ಮೇಯ್ನಾಗಿ ತುಂಬ ಕಸ್ಟಮರ್ ಇರ್ತಾರೆ, ವೀಡಿಯೋ ಮಾಡೋದಕ್ಕೆ ಬಿಡಲ್ಲ. ಸೊ ನಾನು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಖಾಲಿ ಇತ್ತು, ನಂತರ ಜನ ಸಿಕ್ಕಾಪಟ್ಟೆ ಆಗೋದ್ರು, ಹಾಗಾಗಿ ಇಷ್ಟೇ ವೀಡಿಯೋಸ್ ತೊಗೊಳಕ್ಕಾಗಿದ್ದು.
ಹಲೋ ಸ್ನೇಹಿತರೆ, ಟೀ ಮಾಡ್ತಾ ಇದ್ದೀನಿ ಇವಾಗ. ಶ್ವೇತಾ ಅವ್ರ ಶಾಪ್ಗೆ ಹೋಗಿ ಬಂದೆ. ಸೊ ತುಂಬ ಬ್ಯೂಟಿಫುಲ್ ಆದಂತಹ ಒಂದಷ್ಟು ಹೊಸ ಡ್ರೆಸ್ಗಳನ್ನ ತೊಗೊಂಬಂದಿದ್ರು. ಮೇಯ್ನಾಗಿ ಶ್ವೇ ಶ್ವೇತಾ ಅವ್ರ ಶಾಪ್ಗೆ ಹೋಗ್ಬೇಕು ಅಂತ ಹೋಗ್ಲಿಲ್ಲ, ಐಬ್ರೋಸ್ಗೆ ಹೋಗ್ಬೇಕು ಅಂತ ಹೋಗಿದ್ದೆ. ಸೊ ಬರ್ತಾ ಹಾಗೆ ಫೋನ್ ಮಾಡಿದ್ರಲ್ಲ, ಹಾಗೆ ಮಾತಾಡ್ಸ್ಕೊಂಬರೋಣ ಅಂತ ಹೋದೆ. ಹೊಸ ಹೊಸ ಕಲೆಕ್ಷನ್ಗಳು, ಡ್ರೆಸ್ಗಳು ಬಂದಿದೆ.
ಈಗಿನ್ನೂ ಎಲ್ಲ ಜೋಡಿಸ್ತಾ ಇದ್ರು. ಸೊ ಹಾಗಾಗಿ ಜಾಸ್ತಿ ಏನು ವೀಡಿಯೋ ತಗೊಳಕ್ಕಾಗಲಿಲ್ಲ, ಒಂದು ಸ್ವಲ್ಪ ವೀಡಿಯೋಸ್ನ ತೊಗೊಂಡಿದ್ದೀನಿ. ಸೊ ಕಾಟನು, ವೆಸ್ಟರ್ನ್ ಡ್ರೆಸ್ಸು ಜೊತೆಗೆ ಜೀನ್ಸ್ ಟಾಪ್ಗಳು ಈ ಥರದ್ದೆಲ್ಲ ಈ ಥರದ್ದೆಲ್ಲ ಬಂದಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಡ್ರೆಸ್ಗಳು ಹೊಸ ಹೊಸ ಪ್ಯಾಟ್ರನ್ ಬೇಕು ಅಂದರೆ ಖಂಡಿತ ವಿಸಿಟ್ ಮಾಡಿ. ಸೊ ಸುಮಾರಷ್ಟು ಜನ ಬ್ಲ್ಯಾಕ್ ಕಲರ್ ಡ್ರೆಸ್ಸು ನಾನು ವೇರ್ ಮಾಡಿದ್ದನ್ನು ಎನ್ಕ್ವೈರಿ ಮಾಡಿದ್ದೀರಾ. ಸೊ ಆ ಪ್ಯಾಟ್ರನ್ನಲ್ಲಿ ಬಂದಿಲ್ಲ. ಸೊ ಬೇರೆ ಪ್ಯಾಟ್ರನ್ ಬಂದಿದೆ ಬ್ಲ್ಯಾಕಲ್ಲಿ, ಆದರೆ ಪರ್ಟಿಕ್ಯುಲರಾಗಿ ಅದೇ ಪ್ಯಾಟ್ರನ್ ಬೇಕು ಅಂದರೆ ಖಂಡಿತ ಸಿಗಲ್ಲ. ಯಾಕೆಂತಂದರೆ ಒಂದು ಸಲ ಬಂದಿದ್ದು ಇನ್ನೊಂದು ಸಲ ಬರಲ್ಲ. ಇದೆ, ಬೇಕಿದ್ರೆ ನೀವು ತಗೋಬೋದು. ಒಳ್ಳೊಳ್ಳೆದೇ ಬಂದಿದೆ, ಚೆನ್ನಾಗಿದೆ. ಅದರಲ್ಲೂ ವೆಸ್ಟರ್ನ್ ಟಾಪ್ಸ್ ಎಲ್ಲ ತುಂಬ ಚೆನ್ನಾಗಿರೋ ತಗೊಂಬಂದಿದ್ದಾರೆ. ಸೊ ಆಲ್ರೆಡಿ ನನ್ನ ಹತ್ರ ಎಲ್ಲ ಆ ಥರ ಪ್ಯಾಟ್ರನ್ ಇದೆ, ಹಂಗಾಗಿ ಒಂದೇ ಪ್ಯಾಟ್ರನ್ ಏನು ಮಾಡೋಕ್ಕೆ ಅಂತ. ಅಂದರೆ ಡಿಸೈನು ಕಲರ್ಸು ಬೇರೆ ಇದೆ, ಬಟ್ ಪ್ಯಾಟ್ರನ್ ಎಲ್ಲ ಹೆಚ್ಚು ಕಡಿಮೆ ಒಂದೇ ಥರ ಇದೆ. ಅದಕ್ಕೋಸ್ಕರ ನಾನು ವೆಸ್ಟರ್ನು ನೋಡ್ಕೊಂಡು ಬಂದೆ. ನಿಮಗೆ ನೆಕ್ಸ್ಟು ನೋಡೋಣ, ಜನ ಜಾಸ್ತಿ ಆಗ್ಬಿಟ್ರು ನೆಕ್ಸ್ಟ್ ಹೋದಾಗ ನೋಡೋಣ ಅಂದ್ಕೊಂಡು ಬಂದೆ. ಸೊ ನಿಮ್ಗೇನಾದರೂ ಬೇಕಂತಂದರೆ ಒಳ್ಳೊಳ್ಳೆ ಪ್ಯಾಟ್ರನ್ ತಂದಿದ್ದಾರೆ. ಸೊ ಬಂದಿದ ತಕ್ಷಣ ಖಾಲಿ ಆಗಿಬಿಡುತ್ತೆ ಬೇಗ. ಬೇಕಿದ್ರೆ ಹೋಗಿ, ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋಷ್ಟರಲ್ಲಿ ಒಂದಷ್ಟು ಡ್ರೆಸ್ಸಸ್ ಖಾಲಿಯಾಗಿರುತ್ತೆ ಅಂತ ಅನಿಸುತ್ತೆ. ಟೀ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ತುಂಬ ದಿನ ಆಗಿದೆ ನಾನಂತೂ ಟೀ ಕುಡಿದು. ಒಬ್ಬಳೇ ಕುಡಿಯೋಕ್ಕೆ ಬೋರು. ನಮ್ಮ ಮನೆಯವ್ರು ಏನಾದರೂ ಕುಡಿದ್ರೆ ಅವ್ರ ಜೊತೆ ಕುತ್ಕೊಂಡು ಇವತ್ತು ಕುಡಿಯೋಣ ಅಂತ. ತುಂಬ ದಿನ ಆಗಿದೆ ಕಾಫಿ ಟೀ ಎಲ್ಲ ಬಿಟ್ಬಿಟ್ಟು ಕುಡ್ದೇ ಇಲ್ಲ ನಾನಂತೂ. ಹೇಳಿದ್ನಲ್ಲ, ನಾನು ಸ್ವಲ್ಪ ಸಕ್ಕರೆ ಇದೆಲ್ಲ ಕಡಿಮೆ ನಾನು. ಸೊ ಸುಮಾರು ಜನ ಯಾಕೆ ಇಷ್ಟೊಂದು ಸಣ್ಣ ಆಗಿದ್ರ, ಯಾಕೆ ಇಷ್ಟು ಸಣ್ಣ ಆಗಿದ್ರ ಅಂತಲೇ ಕೇಳ್ತಾನೆ ಇದ್ದಾರೆ. ಅಂದರೆ ಮೊದಲಿಗಿಂತ ಇವಾಗ ನೋಡಿದವರು ಇದಕ್ಕಿಂತ ಸಣ್ಣ ಆಗಬೇಡಿ. ಆ್ಯಕ್ಚುಲಾಗಿ ಜೀನ್ಸ್ ಟಾಪ್ ತೊಗೊಬರೋಣ ಅಂತ ಹೋಗಿದ್ದೆ, ಸೈಜಸ್ ತಂದಿಲ್ಲ. ಸೊ ಜೀನ್ಸ್ ಟಾಪಲ್ಲಿ ನಾನೊಂದು ಸ್ವಲ್ಪ ಲೂಸಾಗೆ ಹಾಕೋದು, ಟೈಟಾಗಿ ಹಾಕಲ್ಲ, ನಂಗೆ ಇಷ್ಟ ಆಗಲ್ಲ. ಒಂದು ಎಕ್ಸೆಲ್ ತೊಗೋತೀನಿ. ಕೆಲವೊಂದು ಎಲ್ ತಂದಿದ್ರು ಎಲ್ಲು ಸ್ವಲ್ಪ ಟೈಟ್ ಅನ್ಸುತ್ತೆ, ಅಂದರೆ ಕರೆಕ್ಟ್ ಆಗುತ್ತೆ ಹಾಕೊಳ್ಳೋಕ್ಕೆ, ಬಟ್ಟು ನನಗೊಂದು ಸ್ವಲ್ಪ ಲೂಸ್ ಇರಬೇಕು. ಒಂಥರ ಟೈಟ್ ಟೈಟಾಗೆಲ್ಲ ಹಾಕೊಳ್ಳೋಕ್ಕೆ ನನಗೆ ಕಾಲೇಜ್ ಹುಡುಗರ ಥರ ಟೈಟ್ ಟೈಟಾಗಿ ಹಾಕೊಳ್ಳೋಕ್ಕೆ ನಂಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ನೆಕ್ಸ್ಟು ಎಕ್ಸೆಲ್ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಸೊ ಸಂಜೆ ಮನೆಯವ್ರಿಗೆ ಟೀ ಮಾಡಿಕೊಟ್ಟಿದ್ದಾಯಿತು. ನಂತರ ಕೈ ಕಾಲು ಮುಖ ತೊಳೆದು ದೇವ್ರ ದೀಪ ಹಚ್ಚಿ, ಸೊ ನನ್ನ ಡೈಲಿ ರೊಟೀನ್ ಏನಿರುತ್ತೆ ಅದೇ, ಸಂಜೆ ದೀಪ ಆರು ಗಂಟೆಗೆ ಕೈಕಾಲು ಮುಖ ತೊಳೆದು ದೇವ್ರ ದೀಪ ಹಚ್ಚಿಬಿಡ್ತೀನಿ. ಸೊ ಇವತ್ತಿನ ಒಂದು ಶನಿವಾರದ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಗೊತ್ತಲ್ಲ, ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ಒಂದು ಒಳ್ಳೆ ವಿಡಿಯೋ ಒಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.